ಏನಿವತ್ತು ನಾವು ಸಕಲೇಶಪುರ ಪುರಸಭೆ ಅವಧಿ ಮುಕ್ತಾಯವಾದ ಹಿನ್ನೆಲೆಯಲ್ಲಿ ಇವತ್ತು ಪಟಾಕಿ ಹೊಡೆದು ಸಿಹಿ ಹಂಚಿ ಪುರಸಭೆನ ಕ್ಲೀನ್ ಮಾಡೋ ಮುಖಾಂತರ ಸಂಭ್ರಮವನ್ನು ಆಚರಣೆ ಮಾಡಿದ್ದೇವೆ. ಏನಕ್ಕೆ ಇದು ನಾವು ಸಂಭ್ರಮಾಚರಣೆ ಮಾಡ್ತಿದ್ದೀವಿ ಅಂದರೆ, ಕಳೆದ ಏಳು ವರ್ಷದಿಂದ ಪುರಸಭೆಯಲ್ಲಿ ಯಾವುದೇ ಅಭಿವೃದ್ಧಿ ಕೆಲಸ ಎಲ್ಲೂ ಏನೂ ಆಗಿಲ್ಲ. ಹಾಗಾಗಿ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಮತ್ತು ಸಕಲೇಶಪುರ ಪುರಸಭೆಯಲ್ಲಿ ಈ ಬ- ಬೀದಿ ಲೈಟ್ ಆಗ್ಬೋದು ಅಥವಾ ಕಸ ಸಮಸ್ಯೆ ಆಗ್ಬೋದು. ಈಗ ಸ್ವಲ್ಪ ದಿನದಿಂದ ಸ್ವಲ್ಪ ಕಸ ಸಮಸ್ಯೆ ಬಗೆಹರಿದಿದೆ. ಹಾಗಾಗಿ ಏನು ಅಂದರೆ, ಈ ನಮ್ಮ ಕೆಲವು ಸದಸ್ಯರುಗಳು ಪುರಸಭೆಯಲ್ಲಿ ಅವರು ಏಳು ವರ್ಷದಿಂದ ಏನು ಕೆಲಸ ಮಾಡಿಲ್ಲ. ಕೆಲವು ಸದಸ್ಯರುಗಳು ಬರ್ತಾರೆ, ಕೂತ್ಕೋತಾರೆ, ಹೋಗ್ತಾರೆ, ಕಾಫಿ ಟೀ ಕುಡಿತಾರೆ, ತಿಂಡಿ ಮಾಡ್ತಾರೆ, ಇಷ್ಟು ಮಾತ್ರ ಬಿಟ್ಟರೆ ಬೇರೆ ಏನು ಕೆಲಸನೇ ಆಗಿಲ್ಲ ಬಿಡಿ. ಅದಕ್ಕೋಸ್ಕರ ಇವತ್ತು ನಾವು ಪಟಾಕಿ ಹೊಡೆದು ಸಂಭ್ರಮ ಆಚರಣೆ ಮಾಡಿ, ಇನ್ನು ಮುಂದಿನ ಇನ್ನು ಎಲೆಕ್ಷನಲ್ಲಿ ಸಕಲೇಶಪುರ ಜನರು, ಸಾರ್ವಜನಿಕರಲ್ಲಿ ಒಂದು ಮನವಿ ಮಾಡ್ಕೊಳ್ತಾ ಇದ್ದೀನಿ. ಏನಂದ್ರೆ, ದಯವಿಟ್ಟು ಒಳ್ಳೆಯವ್ರನ್ನ ಆಯ್ಕೆ ಮಾಡಿ ಕಳಿಸಿ, ಪುರಸಭೆಯಲ್ಲಿ ಜನಗಳ ಕೆಲಸ ಮಾಡೋ ಅಂತ ಕಳಿಸಿ, ಸಾರ್ವಜನಿಕರು ಕೆಲಸ ಆಗಬೇಕು, ತುಂಬ ಸಕಲೇಶಪುರ ಇಂಪ್ರೂವ್ ಆಗಬೇಕು, ದಯವಿಟ್ಟು ಅಂತ ಆಯ್ಕೆ ಮಾಡಿ ಕಳಿಸಿ ಅಂತ ಸಕಲೇಶಪುರ ಜನತೆಯಲ್ಲಿ ಕೈ ಮುಗಿದು ನಾನು ಈ ಮೂಲಕ ಕೇಳ್ಕೊತಾ ಇದ್ದೀನಿ. ಇಷ್ಟು ವರ್ಷದ ಈ ಭ್ರಷ್ಟ ಅವಧಿ ಆಡಳಿತ ಇವತ್ತಿಗೆ ಮು- ಮುಗ್ದಿರೋದ್ರಿಂದ ನಾವು ತುಂಬ ಖುಷಿಪಟ್ಟು ಸಾರ್ವಜನಿಕರೆಲ್ಲ ಸೇರಿ ಪಟಾಕಿ ಹೊಡೆದು ಸಿಹಿ ಹಂಚಿ ಒಳ್ಳೆ ಕಾರ್ಯಕ್ರಮ ಮಾಡಿದ್ದೀವಿ. ಯಾವುದೇ ರೀತಿ ಅಭಿವೃದ್ಧಿ ಕೆಲಸ ಶೂನ್ಯ ಸಕಲೇಶಪುರದಲ್ಲಿ. ಆ ರೀತಿ ಆಗಿದ್ದರಿಂದ ಇವತ್ತು ಈ ಕಾರ್ಯಕ್ರಮವನ್ನು ಮಾಡಿದ್ದೀವಿ. ಇದು ಬಂದಿಲ್ಲಲ್ಲ.
ಮಾಡಲಾ? ಇವತ್ತು ಪರ ಇವತ್ತು ಪುರಸಭೆಯಲ್ಲಿ ಸದಸ್ಯರ ಜವಾಬ್ದಾರಿ ಕೊನೆ ಆಯಿತು. ಆದರೆ ನಮ್ಮ ಪುರಸಭೆಯ ಸದಸ್ಯರಿಗೆ ಉತ್ತಮ ಕೆಲಸ ಮಾಡಲು ಆಗಲಿಲ್ಲ. ಯಾಕಂತಂದರೆ ಪುರಸಭೆಯಲ್ಲಿ ಜೆ ಡಿ ಎಸ್ ಅಧಿಕಾರ, ನಮ್ಮ ವಿಧಾನ ಪ ವಿಧಾನಸಭಾ ಕ್ಷೇತ್ರದಲ್ಲಿ ಬಿ ಜೆ ಪಿ ಶಾಸಕರು, ಆ, ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ. ಹಾಗಾಗಿ ಇವರು ಒಳ್ಳೆ ಕೆಲಸ ಮಾಡೋಕ್ಕೂ ಮುಂದಾದರು, ಅನುದಾನದ ಕೊರತೆ ಇತ್ತು. ಹಾಗಾಗಿ ಇವತ್ತು ನಾವು ಪಟಾಕಿಯನ್ನು ಹೊಡೆದು ಸಂಭ್ರಮಾಚರಣೆ, ಅಂದರೆ ಎಲ್ಲ ಪ್ರಗತಿಪರ ಸಂಘಟನೆಗಳೆಲ್ಲ ಸೇರಿ ಆ ಥರ ಮಾಡೋದು. ಹಾಗಾಗಿ ಯಾ ಯಾರನ್ನ ಸದಸ್ಯರನ್ನ ಒಂದು ಆ, ಬೇಜಾರು ಮಾಡಲಿ ಅಂತ ನಾವು ಮಾಡಿಲ್ಲ. ಇನ್ನು ಮುಂದೆ ಅಧಿಕಾರಿಗಳು ಸ್ವಂತ ಜವಾಬ್ದಾರಿಯಿಂದ ಮಾಜಿ ಅಧ್ಯಕ್ಷರು ಮತ್ತು ಸದಸ್ಯರುಗಳ ಮತ್ತು ಪ್ರಗತಿಪರ ಸಂಘಟನೆಗಳ ಸಾರ್ವಜನಿಕರ ಎಲ್ಲರೂ ಎಲ್ಲರನ್ನೂ ವಿಶ್ವಾಸ ತಗೊಂಡು ಅವರ ಅಭಿಪ್ರಾಯ ತಗೊಂಡು ಸಕಲೇಶ್ಪುರದಲ್ಲಿ ಒಳ್ಳೆ ಕೆಲಸ ಮಾಡಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸ್ಟಾಪ್. ಕಟ್ ಮಾಡ್ಬೋದು, ಎಡಿಟ್ ಮಾಡ್ಬೋದಲ್ಲ. ಮತ್ತು ಇನ್ನೊಂದು ವಿಷಯ ಏನಂತಂದರೆ, ನಮ್ಮ ಆ, ಲೋಕಸಭಾ ಸದಸ್ಯರು ಕೂಡ ಈ ಮ- ಈ ಇನ್ನು ಮುಂದೆ ಅಧಿಕಾರ ಅಧಿಕಾರಿಗಳು ಕೆಲಸ ಮಾಡೋ ಮಾಡೋಕ್ಕೆ ಅವರು ಸಹಕಾರನೂ ಬೇಕು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಇಲ್ಲಿ ಹುಟ್ಟಿ ಬೆಳೆದಿರೋರು ಇವರಿಗಳಿಗೆ ಕಿಂಚಿತ್ತು ಕಾಳಜಿ ಇಲ್ಲ ಅಂತ ನನಗೆ ಇದು ಬೇಸರ ನಾನು ವ್ಯಕ್ತಪಡಿಸ್ತೀನಿ. ಮತ್ತೆ ಇನ್ನೊಂದ್ಸಲ ಯಾವುದೇ ಒಬ್ಬ ಆ, ಒಬ್ಬ ಸೋಷಿಯಲ್ ವರ್ಕರ್ ಆಗಲಿ, ಸಂಘಟನೆ ಯಾರೋ ಒಂದು ಆರ್ ಟಿ ಅಪ್ಲಿಕೇಶನ್ ಕೊಟ್ಟರೆ ಇವರಿಗೆ ಅರವತ್ತು ದಿನ ಬೇಕಂತೆ. ನಲ್ವತ್ತು ದಿವಸದಲ್ಲಿ ಇಲ್ಲಿ ಕೊಡಲ್ಲ, ಮೂವತ್ತು ದಿವಸದಲ್ಲಿ ಕೊಡಲ್ಲ. ಯಾಕೆ ಈ ಥರ? ಇಲ್ಲಿ ಕಾನೂನು ಬೇರೆ, ಬೇರೆ ಮುನ್ಸಿಪಾಲ್ಟಿ ಬೇರೆ ಕಾನೂನು ಥರ ಇವ್ರು ಮಾಡಿದ್ರೆ ನನಗೆ ಯಾವಾಗಲೂ ಚೀಫ್ ಆಫೀಸರು ಚರಂಡಿ ಸಮಸ್ಯೆ ಅಂದರೆ ನನ್ನ ಮೇಲೆ ಒತ್ತಡ ಇದೆ. ಯಾರು ಒತ್ತಡ ಇದೆ ಅಂತ ನಾನು ಎಷ್ಟೋ ಬಾರಿ ಕೇಳಿದ್ದೀನಿ. ಈ ಒತ್ತಡದಿಂದ ನಡೆಸೋದಾದ್ರೆ ಯಾಕೆ ನಡೆಸ್ತೀರಾ? ನಾಳೆಯಿಂದ ಒತ್ತಡದಿಂದ ನೀವು ಮುಕ್ತರಾಗಿ ಸಾರ್ವಜನಿಕರ ಪರವಾಗಿ ಕೆಲಸ ಮಾಡಿ. ಈಗ ಎ ಸಿ ಆಡಳಿತ ಇರುತ್ತೆ, ನೀವು ಸಮೇತ ಎ ಸಿ ಅವರು ಸಮೇತ ಸಾರ್ವಜನಿಕರ ಪರವಾಗಿ ಕೆಲಸ ಮಾಡಿ ಅಂತ ನಾನು ಹೇಳ್ಕೊಳ್ತೀವಿ ಇಷ್ಟಪಡ್ತೀನಿ.